ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ, ಸಂಭ್ರಮ ಶನಿವಾರ ಶಾಲೆಗಳಲ್ಲಿ ಬ್ಯಾಗ್ ರಹಿತ ದಿನ, ನೋ ಬ್ಯಾಗ್ ಡೇ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಮಾನ್ಯ ರಾಜ್ಯ ಆ, ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯಿಂದ ಮಾನ್ಯ ನಿರ್ದೇಶಕರು ಡಿ ಎಸ್ ಸಿ ಆರ್ ಟಿರವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಬನ್ನಿ, ಆ ಸುತ್ತೋಲೆಯಲ್ಲಿ ಏನೇನಿದೆ ಅದು ಸ್ವಲ್ಪ ನೋಡ್ಕೊಂಬರೋಣ. ಆ, ಸರ್ಕಾರದ ಆದೇಶ ಸಂಖ್ಯೆ ಇಡೀ ಇದು ನಿಮಗೆ ನೋಡ್ತಾ ಇದ್ದೀರಿ, ಆ, ಮೂರು ಐದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇದು ಪ್ರಾರಂಭ ಆಗಿದೆ. ಒಂದು ಇದರಿಂದ ಈಗ ಇಲ್ಲಿ ಐದು ಉಲ್ಲೇಖಗಳನ್ನು ನಾವು ನೋಡ್ಬೋದು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿ ಅನ್ವಯ ಅಂತ ಐದನೇ ಉಲ್ಲೇಖ ಇದೆ. ಈ ಉಲ್ಲೇಖಗಳನ್ನು ಯಾಕೆ ಕೊಟ್ಟಿದ್ದಾರೆ ಅಂದರೆ, ಈ ಎಲ್ಲ ಕಂಟೆಂಟ್ಗಳು ಕೂಡ ನಮಗೆ ಒಂದು ಬ್ಯಾಗ್ಲೆಸ್ ಡೇ ಯನ್ನ ಮಾಡಲಿಕ್ಕೆ ಏನೇನು ಮಾಡ್ಬೋದು ಅನ್ನೋದನ್ನ ನಾವು ಇದರಲ್ಲಿ ತಿಳ್ಕೊಬೇಕಾಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳಿಗೆ ಸಂತಸದಾಯಕ ಕಲಿಕೆಯನ್ನು ನೀಡಲು ಹಾಗೂ ಶಾಲಾ ಬ್ಯಾಗ್ ಹೊರೆಯನ್ನು ತಗ್ಗಿಸುವ ದೃಷ್ಟಿಯಿಂದ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಪ್ರತಿ ತಿಂಗಳು ಒಂದು ಶನಿವಾರದಂದು ಮಕ್ಕಳು ಬ್ಯಾಗ್ ರಹಿತ ದಿನವನ್ನಾಗಿ ಆಚರಿಸುವಂತೆ ಉಲ್ಲೇಖ ಒಂದರ ಪತ್ರದಲ್ಲಿ ಆದೇಶ ಮಾಡಲಾಗಿದೆ. ಮಕ್ಕಳನ್ನು ಬಹುಮುಖ ಆ, ಚಟುವಟಿಕೆಗಳಲ್ಲಿ ತೊಡಗಿಸುವುದರ ಮೂಲಕ ನಾಗರಿಕ ಪ್ರಜ್ಞೆಯನ್ನು ಬೆಳೆಸಲು ವಿವಿಧ ಥೀಮ್ಗಳನ್ನು ಆಧರಿಸಿ ವಿದ್ಯಾರ್ಥಿಗಳಿಗೆ ಹತ್ತು ಸ್ವಯಂ ವಿವರಣಾತ್ಮಕ ಮಾಡ್ಯೂಲ್ಗಳನ್ನು ಹಾಗೂ ಶಿಕ್ಷಕರಿಗೆ ಮಾರ್ಗದರ್ಶಿ ಕೈಪಿಡಿಯನ್ನು ಸಿದ್ಧಪಡಿಸಲಾಗಿದೆ. ಸದರಿ ಮಾಡ್ಯೂಲ್ಗಳು ಅರಿವು, ಅನುಭವ ಮತ್ತು ಅವಲೋಕನ ಎಂಬ ಮೂರು ಹಂತಗಳಲ್ಲಿದ್ದು ವಿದ್ಯಾರ್ಥಿಗಳೇ ಸ್ವತಃ ಕೈಗೊಳ್ಳಬಹುದಾದ ಚಟುವಟಿಕೆಗಳಾಗಿದ್ದಾವೆ. ಸಂಭ್ರಮ ಶನಿವಾರ ಕಾರ್ಯಕ್ರಮವನ್ನು ಶಾಲೆಗಳಲ್ಲಿ ಅನುಷ್ಠಾನಿಸಲು ಅನುಕೂಲವಾಗುವಂತೆ ಸಿದ್ಧಪಡಿಸಿರುವ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಹಾಗೂ ಶಿಕ್ಷಕರ ಕೈಪಿಡಿಯನ್ನು ಉಲ್ಲೇಖ ಎರಡರಂತೆ ಡಿ ಎಸ್ ಸಿ ಆರ್ T ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಅವುಗಳನ್ನು ಬಳಸಿಕೊಂಡು ಉಲ್ಲೇಖ ಮೂರರಂತೆ ಮೂರು ಏಳು ಇಪ್ಪತ್ತ್ಮೂರರ ಜ್ಞಾಪನದ ಅನ್ವಯ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಿಂದ ನಿರಂತರವಾಗಿ ಪ್ರತಿ ತಿಂಗಳ ಮೂರನೇ ಶನಿವಾರ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲು ತಿಳಿಸಿದೆ. ಅಂದರೆ ಮೂರನೇ ಶನಿವಾರ ಅಂದರೆ ನಾಳೆ ಬರುತ್ತಲ್ಲ, ಅದು ಮೂರನೇ ಶನಿವಾರ. ಸೊ ಮುಂದುವರೆದು ಆ, ರಾಜ್ಯದ ಉರ್ದು ಶಾಲೆಗಳಲ್ಲಿ ಶನಿವಾರ ಪೂರ್ಣ ದಿನವಾಗಿದ್ದು ಶುಕ್ರವಾರದ ಅರ್ಧ ದಿನ ಶಾಲೆ ನಡೆಯುವುದರಿಂದ ಪ್ರತಿ ತಿಂಗಳ ಮೂರನೇ ಶುಕ್ರವಾರ ಬ್ಯಾಗ್ ರಹಿತ ದಿನವನ್ನಾಗಿ ಆಚರಿಸಲು ಉಲ್ಲೇಖ ಮೂರರ ಆ, ದಿನಾಂಕ ಎಂಟು ಹನ್ನೊಂದು ಇಪ್ಪತ್ತ್ಮೂರರ ಜ್ಞಾಪನದ ಅನ್ವಯ ಕ್ರಮವಹಿಸಲು ತಿಳಿಸಲಾಗಿದೆ. ಓಕೆ, ಪ್ರಸಕ್ತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿಯೂ ಶಾಲೆಗಳಲ್ಲಿ ಸದರಿ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಬೇಕಿದ್ದು ಮಾಹೆವಾರು ಆಯೋಜಿಸಬೇಕಾದ ಚಟುವಟಿಕೆಗಳ ವಿವರ ಈ ಕೆಳಕಂಡಂತಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿರುವಂತೆ. ಓಕೆನಾ? ಮೊದಲನೇ ತಿಂಗಳು ಜೂನ್ ಇಪ್ಪತ್ತೈದಕ್ಕೆ ಏನು ಮಾಡಬೇಕಪ್ಪ? ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಮಾಡಬೇಕು. ಇದು ಜೂನ್ ತಿಂಗಳಲ್ಲಿರ್ತಕ್ಕಂತಹ ಒಂದು ಚಟುವಟಿಕೆ. ಏನಪ್ಪ, ನಾಳೆ ಅಂದರೆ ಜೂನ್ ಜೂನ್ ಇಪ್ಪತ್ತೈದು ಮೂರನೇ ಶನಿವಾರ ಈ ಕೆಲಸ ನಾವು ಈ ಒಂದು ಚಟುವಟಿಕೆನ ನಾವು ಆಯ್ಕೆ ಮಾಡ್ಕೋಬೇಕು. ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಜುಲೈನಲ್ಲಿ ಬರುತ್ತೆ. ಅದನ್ನು ಮುಂದಿನ ತಿಂಗಳು ಜುಲೈನಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮುಂದೆ ಮಾರ್ಚ್ ಇಪ್ಪತ್ತಾರರವರೆಗೂ ಇದೆ, ಅದನ್ನು ನೋಡೋಣ. ಓಕೆನಾ? ಉಲ್ಲೇಖ ನಾಲ್ಕರಂತೆ ಎನ್ ಸಿ ಆರ್ ಟಿ ವತಿಯಿಂದ ನೀಡಿರುವ ಮಾರ್ಗಸೂಚಿಯನ್ನು ಕನ್ನಡಕ್ಕೆ ಭಾಷಾಂತರಿಸಿ ವೆಬ್ಸೈಟ್ನಲ್ಲಿ ಅಳವಡಿಸಿದೆ. ಎನ್ ಸಿ ಆರ್ ಟಿ ವತಿಯಿಂದ ನೀಡಿರುವ ಮಾರ್ಗಸೂಚಿಯನ್ನು ಕನ್ನಡಕ್ಕೆ ಭಾಷಾಂತರಿಸಿ ವೆಬ್ಸೈಟ್ನಲ್ಲಿ ಅಳವಡಿಸಿದೆ ಅಂತಿದೆ. ಈ ವೆಬ್ಸೈಟ್ನ ನಾವು ಕ್ಲಿಕ್ ಮಾಡಿದಾಗ ನಮಗೆ ನೋಡಿ ಇಲ್ಲಿ ಒಂದು ಡಿ ಇದು ಯಾವುದು ಎನ್ ಸಿ ಆರ್ ಟಿ ಏನು ವೆಬ್ಸೈಟ್ನಲ್ಲಿ ಅಳವಡಿಸಿದೆ. ಸೊ ಅದು ಇಲ್ಲಿ ಹತ್ತು ದಿನಗಳ ಸಿ ಮಾರ್ಗಸೂಚಿ ಕಾಣ್ತಾ ಇದೆ ನಿಮಗೆ, ನೋಡ್ತಾ ಇರ್ಬೋದು ನೀವು. ಓಕೆ, ಎಸ್, ಈ ಮಾರ್ಗಸೂಚಿಯಲ್ಲಿ ಏನು ಕೊಟ್ಟಿದ್ದಾರೆ? ಹತ್ತು ದಿನಗಳ ಸಂಭ್ರಮ ಶನಿವಾರಗಳ ಅನುಷ್ಠಾನ ಶಾಲೆಗಳಲ್ಲಿ ಏನು ಮಾಡಬೇಕಪ್ಪ? ಎನ್ ಸಿ ಆರ್ ಟಿ ಕೊಟ್ಟಿರೋದು ಅದನ್ನೇ ನಾನೇನು ಅಲ್ಲಿ ಸೆಂಟೆನ್ಸ್ ನೀವು ನೋಡಿದ್ರಲ್ಲ. ಸೊ ಇದು ಯಾವುದು ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ನೋಡಿದ್ರಿ. ಎನ್ ಸಿ ಆರ್ ಟಿ ವತಿಯಿಂದ ನೀಡಿರುವ ಮಾರ್ಗಸೂಚಿಯನ್ನು ಕನ್ನಡಕ್ಕೆ ಭಾಷಾಂತರಿಸಿ ವೆಬ್ಸೈಟ್ನಲ್ಲಿ ಅಳವಡಿಸಿದೆ ಅಂತ ಏನು ಹೇಳಿದ್ರಲ್ಲ, ಅದೇ ಇದು. ಯಾವುದು ಇಲ್ಲಿದೆ ನೋಡಿ, ಇದು ಈ ಬುಕ್ಕು ಮಾರ್ಗಸೂಚಿ, ಹತ್ತು ದಿನಗಳ ಸಂಭ್ರಮ ಶನಿವಾರಗಳ ಅನುಷ್ಠಾನದ ಮಾರ್ಗಸೂಚಿ. ಏನು ಕೊಟ್ಟಿದ್ದಾರೆ ಎನ್ ಸಿ ಆರ್ ಟಿನವರು? ಶಾಲೆಗಳಲ್ಲಿ ಹತ್ತು ದಿನಗಳ ಸಂಭ್ರಮ ಶನಿವಾರಗಳ ಅನುಷ್ಠಾನದ ಮಾರ್ಗಸೂಚಿ. ಈ ಮಾರ್ಗಸೂಚಿಯನ್ನು ನಾವು ನೋಡಿಕೊಂಡ್ರೆ, ಹೈಲೈಟ್ಸ್ ನೋಡಿಕೊಂಡ್ರೆ ನಾವು ಬಹಳ ಉತ್ತಮವಾಗಿ ಮತ್ತು ಸುಲಭವಾಗಿ ನಾವು ಸಂಭ್ರಮ ಶನಿವಾರವನ್ನು ಆಚರಣೆ ಮಾಡಬಹುದು. Minister of Education, Government of ಇಂಡಿಯಾದಿಂದ ಸಂದೇಶ, ಧರ್ಮೇಂದ್ರ ಪ್ರಧಾನ್ ಅವರು ನೀಡಿರುವಂತಹ ಈ ಒಂದು ಸಂದೇಶ. ಏನು ಸಂದೇಶ ಕೊಟ್ಟಿದ್ದಾರೆ ನಿಮಗೆ ಇದು? ಇಷ್ಟೆಲ್ಲ ನಾನು ಮತ್ತೆ ಪ್ರತಿಯೊಬ್ಬರದನ್ನು ಹೇಳಕ್ ಹೋಗಲ್ಲ, ಯಾಕಂದರೆ ಇದು ನೂರ ಎಂಟು ಪುಟಗಳ ಇದಿದೆ, ಏನೋ ಕೈಪಿಡಿ ಇದೆ. ಟೀಚರ್ಸ್ಗೆ ಏನು ಇಂಪಾರ್ಟೆಂಟ್ ಬೇಕಾಗುತ್ತೆ ಅನ್ನೋದನ್ನು ನಾವು ನೋಡೋಣ. ಓಕೆನಾ? ಒಂದು ಆ್ಯಕ್ಟಿವಿಟಿ ಅಷ್ಟೇ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲ ಮಾನ್ಯ ಗಣ್ಯರೆಲ್ಲ ಸ ಸಂದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಾನ್ಯ ಜಯಂತ್ ಚೌಧರಿ ಅವರು, ಓಕೆ, ಆಮೇಲೆ ಯಾರು ಸಂಜಯ್ ಕುಮಾರ್ ರವರು, I A S secretary ಮಾನ್ಯ ಸಾಹೇಬರು, ಇವರೆಲ್ಲ ಸಂದೇಶವನ್ನು ಕೊಟ್ಟಿದ್ದಾರೆ. ಮುನ್ನುಡಿ ಏನಪ್ಪಾ? ಈ ಮಾರ್ಗಸೂಚಿಯಂತೆ ಮುಖ್ಯ ಉದ್ದೇಶವು ಶಾಲೆಯಲ್ಲಿ ಹತ್ತು ದಿನಗಳ ಬ್ಯಾಗ್ ರಹಿತ ದಿನದ ಅನುಷ್ಠಾನಕ್ಕೆ ಅಗತ್ಯ ಮಾರ್ಗದರ್ಶನ ನೀಡುವ ಮೂಲಕ ವಿದ್ಯಾರ್ಥಿಗಳಿಗೆ ಸಂತಸದಾಯಕ ಒತ್ತಡ ಮುಕ್ತ ಕಲಿಕಾ ಅನುಭವವನ್ನು ನೀಡುವುದಾಗಿದೆ. ಓಕೆನಾ? ಶಾಲೆಯಲ್ಲಿ ಬ್ಯಾಗ್ ರಹಿತ ದಿನಗಳ ಕಲ್ಪನೆ ವಿದ್ಯಾರ್ಥಿಗಳಿಗೆ ಬ್ಯಾಗ್ನ ಹೊರೆಯನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಹೆಗ್ಗುರುತಾಗಿದೆ. ಅದ ಆದರೆ ಅದಕ್ಕಿಂತ ಮುಖ್ಯವಾಗಿ ಪ್ರತಿದಿನ ವಿದ್ಯಾರ್ಥಿಗಳು ಉತ್ಸಾಹದಿಂದ ಶಾಲೆಗೆ ಹೋಗುವ ಭಾವನೆಯನ್ನು ಮೂಡಿಸುವುದಾಗಿದೆ. ವಾಸ್ತವವಾಗಿ ಶಿಕ್ಷಣವು ಎಲ್ಲ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವ ಸಂತಸದಾಯಕವಾಗಿ ಚಟುವಟಿಕೆ ಆಗ ಆಗಿರಬೇಕು. ಎಲ್ಲ ತ್ರೀ ಹೆಚ್ ಹೆಡ್ಡು, ಹ್ಯಾಂಡು, ಹಾರ್ಟುಗಳನ್ನು ಬಳಸಿಕೊಂಡು ಪ್ರಾಯೋಗಿಕ ಚಟುವಟಿಕೆಗಳ ಮೂಲಕ ಎಲ್ಲ ವಿದ್ಯಾರ್ಥಿಗಳು ಅರ್ಥಪೂರ್ಣ ಭಾಗವಹಿಸುವ ಸಂದರ್ಭದಲ್ಲಿ ಶಿಕ್ಷಣದ ವೃತ್ತಿಪರತೆ ಸ್ಪರ್ಶವನ್ನು ಹೇಗೆ ವಿವರಿಸುತ್ತದೆ ಎಂಬುದಲ್ಲಿ ಎಂಬುದರಲ್ಲಿ ಬ್ಯಾಗ್ ರಹಿತ ದಿನಗಳ ಅರ್ಥ ಅಡಗಿದೆ.
ಓಕೆನಾ? ಈ ಥರ ಇನ್ನು ಡೀಟೇಲ್ ಆಗೆಲ್ಲ ಕೊಟ್ಟಿದ್ದಾರೆ. ರಾಜ್ಯ ನಿರ್ದೇಶಕರು, ಶಿಕ್ಷಣ ಸಂಸ್ಥೆ ಸಂಸ್ಥೆ ದೆಹಲಿ. ಓಕೆ, ಇದು ಏನಪ್ಪ ನಮ್ಮ ಸಲಹೆ ಮತ್ತು ಮಾರ್ಗದರ್ಶನ ಯಾರ್ಯಾರು ಮಾಡಿದ್ದಾರೆ ನೀವು ನೋಡ್ಬೋದು, ಇಲ್ಲಿ ಡೀಟೇಲ್ ಇದೆ. ಪ್ರಸ್ತಾವನೆ ಇದೆಲ್ಲ. ಓಕೆ, ಹೈಲೈಟ್ಸ್ ಅಷ್ಟೇ ನಾನು ಮಾರ್ಗಸೂಚಿಗಳ ಕುರಿತು ಹೇಳ್ಬಿಡ್ತೀನಿ. ತುಂಬ ಡೀಟೇಲ್ ಇದೆ, ನೀವು ನೋಡ್ಕೋಬೋದು, ವೆಬ್ಸೈಟಲ್ಲಿ ಇದೆ. ಬಟ್ ನಾಳೆ ವೆರಿ ಇಂಪಾರ್ಟೆಂಟ್, ನಾಳೆ ಏನು ಮಾಡಬೇಕಪ್ಪ ಶನಿವಾರ, ಏನು ಕೆಲಸ ಮಾಡಬೇಕಾಗಿದೆ ಅನ್ನೋದನ್ನು ಇಲ್ಲಿ ನೋಡ್ಕೊಂಬರೋಣ. ಓಕೆ, ಬ್ಯಾಗ್ಲೆಸ್ ಡೇನ ಉದ್ದೇಶಗಳು, ಪೀಠಿಕೆ, ಇದ್ರ ಉದ್ದೇಶ ತಿಳ್ಕೊಂಡ್ಬಿಟ್ಟಿದ್ದೀವಿ, ನಿಮ್ ನಮಗೆ ಗೊತ್ತಿದೆ. ಅಂದರೆ ಬ್ಯಾಗ್ ವಿತೌಟ್ ಬ್ಯಾಗ್ ಬರಬೇಕು. ನಮಗೇನು ವಿಶೇಷ ಅಗತ್ಯವಿರುವ ಸಿ ಡಬ್ಲ್ಯೂ ಎಸ್ ಎನ್ ಹೊಂದಿರೋ ಮಕ್ಕಳ ಕಾಳಜಿ ಮಾಡಬೇಕು ಅಂತ ಇದೆ. ಉದಾಹರಣೆಗಳೊಂದಿಗೆ ಸೂಚಿತ ಚಟುವಟಿಕೆಗಳ ಪಟ್ಟಿ ಹನ್ನೊಂದನೇ ಪುಟದಲ್ಲಿದೆ. ಇದು ಮುಂದೆ ಬರುತ್ತೆ, ಪಕ್ಷಿಧಾಮ ಇದಕ್ಕೆ ಹೋಗೋದೆಲ್ಲ ನೆಕ್ಸ್ಟ್ ಸಾಟರ್ಡೆ ಬರ್ತವೆ. ಈಗ ಮೂವತ್ತನೇ ಪುಟದಲ್ಲಿ ಇದು ಇದೆ, ಯಾವುದು ಉದ್ದೇಶಗಳು ಬರ್ತೀನಿ. ವಾರ್ಷಿಕ ಕ್ರಿಯಾ ಯೋಜನೆಯನ್ನು ಅಭಿವೃದ್ಧಿಪಡಿಸುವುದು, ಪ್ರಾಂಶುಪಾಲರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರ ಪಾತ್ರಗಳು. ಏನು ಮಾಡಬೇಕಪ್ಪ? ಸಂಭ್ರಮ ಶನಿವಾರ ದಿನಗಳ ವಾರ್ಷಿಕ ಕ್ರಿಯಾ ಯೋಜನೆಯಡಿ ರೂಪಿಸಲಾದ ಚಟುವಟಿಕೆಗಳ ಅನುಷ್ಠಾನಕ್ಕಾಗಿ ಭೌತಿಕ ಸೌಲಭ್ಯಗಳು, ಸಂಪನ್ಮೂಲಗಳನ್ನು ಒದಗಿಸುವ ಜವಾಬ್ದಾರಿಯನ್ನು ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು ಅಥವಾ ಶಾಲಾ ಮುಖ್ಯಸ್ಥರು ನಾಯಕರಾಗಿರುತ್ತಾರೆ. ಯೋಜನೆಯನ್ನು ಅನುಷ್ಠಾನಗೊಳಿಸುವಾಗ ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರು ಹೀಗೆ ಮಾಡಬೇಕು. ಏನು ಮಾಡಬೇಕು? ವಾರ್ಷಿಕ ಕ್ರಿಯಾ ಯೋಜನೆ ಅನುಷ್ಠಾನಕ್ಕೆ ಮಾರ್ಗದರ್ಶನ, ಪ್ರೇರೇಪಣೆ ಕೊಡಬೇಕು. ಯೋಜನೆಯಡಿಯಲ್ಲಿ ಅಪೇಕ್ಷಿತ ಚಟುವಟಿಕೆಗಳನ್ನು ಕಾರ್ಯಗತಗೊಳಿಸಲು ಸೂಕ್ತವಾದ ಭೌತಿಕ ಮತ್ತು ಆರ್ಥಿಕ ಸಂಪನ್ಮೂಲ ಒದಗಿಸಬೇಕು. ಯೋಜನೆಯ ವಿವಿಧ ಭಾಗಿದಾರರಿಂದ ಸೂಕ್ತ ಪ್ರತಿಕ್ರಿಯೆಯನ್ನು ತೆಗೆದುಕೊಳ್ಳುವುದು ಮತ್ತು ಕಾಲಕಾಲಕ್ಕೆ ಅಗತ್ಯವಿದ್ದರೆ ಸರಿಪಡಿಸುವ ಕ್ರಮಗಳನ್ನು ಜಾರಿಗೊಳಿಸಬೇಕು. ಹತ್ತು ಶಂ ಸಂಭ್ರಮ ಶನಿವಾರ ದಿನಗಳ ಮಾರ್ಗದರ್ಶಿ ದಾಖಲೆಯಲ್ಲಿ ಸೂಚಿಸಿದಂತೆ ಅಪೇಕ್ಷಿತ ಉದ್ದೇಶಗಳನ್ನು ಸರಿಯಾಗಿ ಕಾರ್ಯಗತಗೊಳಿಸಲು ವಿವಿಧ ವಿಷಯ ಶಿಕ್ಷಕರಿಗೆ ಮಾರ್ಗದರ್ಶನ, ಬೆಂಬಲ ನೀಡುವುದು. ಬೆಂಬಲ ಮತ್ತು ಅನುಕೂಲಕರ ಕಲಿಕೆಯ ವಾತಾವರಣನ ಮುಖ್ಯ ಶಿಕ್ಷಕರು ಕೊಡಬೇಕು. ಶಿಕ್ಷಕರು ಏನು ಮಾಡಬೇಕು? ಅವರು ಇಲ್ಲಿ ಕೊಟ್ಟಿರುವ ಚಟುವಟಿಕೆಗಳನ್ನು ಅನುಷ್ಠಾನ ಮಾಡಬೇಕು. ಮಾಡಿ ಏನು ಮಾಡಬೇಕು? ಶಿಕ್ಷಕರಿಂದ ಈ ಕೆಳಗಿನ ಕಾರ್ಯಗಳನ್ನು ನಿರೀಕ್ಷಣೆ ಮಾಡಬಹುದು. ಏನು ಮಾಡ್ಬೋದಪ್ಪ ಟೀಚರ್ಸು? ಈ ಬ್ಯಾಗ್ಲೆಸ್ ಡೇನ ಪ್ರಾಮುಖ್ಯತೆ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸಬೇಕು. ಕಾರ್ಯಕ್ರಮದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಮಾರ್ಗಸೂಚಿಯಲ್ಲಿ ನೀಡಲಾದ ಚಟುವಟಿಕೆಗಳ ಮಾಹಿತಿ ಆಧಾರದ ಮೇಲೆ ಚಟುವಟಿಕೆಯನ್ನು ಆಯ್ಕೆ ಮಾಡಬೇಕು ಮತ್ತು ಹೆಚ್ಚು ಹೆಚ್ಚುವರಿಯಾಗಿ ವಿನ್ಯಾಸಗೊಳಿಸಬೇಕು ಹಾಗೂ ಚಟುವಟಿಕೆಗಳನ್ನು ನಡೆಸಲು ಪಾಠ ಯೋಜನೆಯನ್ನು ತಯಾರಿಸಬೇಕು. ಸಾಮಗ್ರಿ ಮತ್ತು ಸಂಪನ್ಮೂಲಗಳನ್ನು ಸಂಗ್ರಹಿಸಬೇಕು. ಪರಿಣಿತ ಸಂಸ್ಥೆಗಳು ಮತ್ತು ಸಮುದಾಯದವರೊಂದಿಗೆ ಸಂಪರ್ಕವನ್ನು ಸಾಧಿಸಬೇಕು. ಚಟುವಟಿಕೆಗಳನ್ನು ಆಯೋಜಿಸಿ ಅವುಗಳನ್ನು ನಿತ್ಯ ಜೀವನದ ಸನ್ನಿವೇಶಗಳೊಂದಿಗೆ ಹೊಂದಿಸುವುದು. ಸಂಬಂಧಿಸಿದ ವಿಷಯ ಕ್ಷೇತ್ರಗಳೊಂದಿಗೆ ಅಡಕಗೊಂಡಿರುವ ಪರಿಕಲ್ಪನೆ, ಪ್ರಾಮುಖ್ಯತೆ, ಪ್ರಸ್ತುತತೆ ವಿವರಿಸುವುದು. ಚಟುವಟಿಕೆಗಳ ಅನುಷ್ಠಾನ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ, ಪ್ರೇರಣೆ ಮತ್ತು ಸಲಹೆ ನೀಡುವುದು. ಪ್ರತಿ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಯನ್ನು ತೊಡಗಿಸಿ ಗಮನಿಸಿ ಮೌಲ್ಯಮಾಪನ ಮಾಡುವುದು. ಓಕೆನಾ?
ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳ ಪಾತ್ರಗಳು ಮತ್ತು ಜವಾಬ್ದಾರಿಗಳು ಏನ್ ಮಾಡಬೇಕು ಅವರು? ವಿದ್ಯಾರ್ಥಿಗಳು ಯಾವುದೇ ಬೋಧನಾ ಕಲಿಕಾ ಪ್ರಕ್ರಿಯೆಯ ಬೆನ್ನೆಲುಬು. ವಿಭಿನ್ನ ಚಟುವಟಿಕೆಗಳಲ್ಲಿ ಅವರ ನಿಜವಾದ ಪಾಲ್ಗೊಳ್ಳುವಿಕೆ ಅತ್ಯಗತ್ಯ ಅತ್ಯಗತ್ಯ. ರಾಷ್ಟ್ರೀಯ ಶಿಕ್ಷಣ ನೀತಿ ಇಪ್ಪತ್ತು ಇಪ್ಪತ್ತರ ಸಹ ಸಹ ಸಂತಸದಾಯಕ ಕಲಿಕೆಯ ವಾತಾವರಣದೊಂದಿಗೆ ತರಗತಿ ಕೊಠಡಿಯ ಒಳಗೆ ಮತ್ತು ಹೊರಗೆ ಅನುಭವಗಳನ್ನು ರಚಿಸುವ ಮೂಲಕ ತಮ್ಮದೇ ಆದ ಕಲಿಕೆಯ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಕೊಳ್ಳುವ ಮೂಲಕ ಪ್ರಾಯೋಗಿಕ ಕಲಿಕೆಗೆ ಒತ್ತು ನೀಡುತ್ತದೆ. ಏನ್ ಮಾಡಬೇಕು ಮಕ್ಕಳು? ಇದು ವಿದ್ಯಾರ್ಥಿಗಳ ಕೌಶಲ್ಯವನ್ನು ಮಾತ್ರ ಅಲ್ಲದೆ ವಿಷಯದ ಆಳವಾದ ತಿಳುವಳಿಕೆಯನ್ನು ಸಹ ಅಭಿವೃದ್ಧಿಪಡಿಸುತ್ತದೆ. ಏನ್ ಮಾಡಬೇಕು ವಿದ್ಯಾರ್ಥಿಗಳು? ತಾವು ಕೈಗೊಂಡ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವುದು, ಸ್ಥಳೀಯ ಕುಶಲಕರ್ಮಿಗಳೊಂದಿಗೆ ಸಂವಹನ, ವರ್ಕ್ ಟೇಬಲ್, ಸುತ್ತಿಗೆ, ತಂತಿ, ಕಟ್ಟಾರ್, ಇಕ್ಕಳ ಮುಂತಾದ ಆಧುನಿಕ ಉಪಕರಣಗಳ ಬಳಕೆ ಬಗ್ಗೆ ತಿಳಿಯುವುದು, ನೈಸರ್ಗಿಕ ವಿದ್ಯಮಾನಗಳನ್ನು ಅನ್ವೇಷಿಸುವುದು, ವಿದ್ಯಾರ್ಥಿ ನಿರ್ದಿಷ್ಟ ವೃತ್ತಿಯನ್ನು ಗಮನದಲ್ಲಿಟ್ಟುಕೊಂಡು ವೃತ್ತಿಪರ ಕೌಶಲ್ಯಗಳ ವಿವಿಧ ಮಾರ್ಗದರ್ಶನ ದೃಶ್ಯೀಕರಿಸುವುದು, ಅವರ ವೈಯಕ್ತಿಕ ಕುತೂಹಲ ಮತ್ತು ಸೃಜನಶೀಲತೆಗೆ ಸೂಕ್ತ ರೀತಿಯಲ್ಲಿ ವಸ್ತು ಮತ್ತು ಸಲಕರಣೆಗಳನ್ನು ಬಳಸುವುದು. ಪೋಷಕರ ಜವಾಬ್ದಾರಿ ಏನಪ್ಪಾ? ಪೋಷಕರು ಇದರ ಪ್ರಮುಖ ಪಾಲುದಾರರಾಗಿರುತ್ತಾರೆ. ಅವರ ನಿರಂತರ ಬೆಂಬಲ ಮತ್ತು ತೊಡಗಿಸಿಕೊಳ್ಳುವಿಕೆಯನ್ನು ಈ ಮೂಲಕ ಕೋರಲಾಗಿದೆ. ಸಂಭ್ರಮ ಶನಿವಾರ ದಿನದ ಅಡಿಯಲ್ಲಿ ವಿವಿಧ ಚಟುವಟಿಕೆಗಳನ್ನು ಕೈಗೊಳ್ಳಲು ತಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮತ್ತು ಬೆಂಬಲಿಸಬೇಕು. ತಮ್ಮ ಮಕ್ಕಳಲ್ಲಿ ವೃತ್ತಿಘನತೆಗೆ ಸೂಕ್ತವಾದ ಮನೋಭಾವವನ್ನು ಅಭಿವೃದ್ಧಿಪಡಿಸಬೇಕು. ಪೋಷಕರ ಸಂಘ P T A, parent teacher association ಅಂತ ಕರಿತೀವಿ, ಮೂಲಕ ಶಾಲಾ ಆಡಳಿತ ನಿರ್ವಹಣೆಯನ್ನು ಬೆಂಬಲಿಸಬೇಕು. ಅಗತ್ಯವಿದ್ದಾಗ ಸಮಯೋಚಿತ ಬೆಂಬಲವನ್ನು ನೀಡುವುದರ ಮೂಲಕ, ವಿಶೇಷ ಅಗತ್ಯವಿದ್ದಾಗ ದಿವ್ಯಾಂಗ ಮಕ್ಕಳ ಪೋಷಕರು ತಮ್ಮ ಮಕ್ಕಳನ್ನು ಅಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಸಿದ್ಧಪಡಿಸಬೇಕು ಮತ್ತು ಪ್ರೇರೇಪಿಸಬೇಕು. ನಾಳೆ ಇದೇ ಇರೋದು. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನ ಎಲ್ಲ ಮಕ್ಕಳಂತೆ ಪರಿಗಣಿಸಬೇಕು, ಅವರಿಗೆ ಅನುಕಂಪ ಬೇಡ, ಅವಕಾಶ ನೀಡಬೇಕು ಎಂಬುದನ್ನು ಎಲ್ ಎಲ್ಲ ಮಕ್ಕಳು ಅರ್ಥ ಮಾಡಿಕೊಂಡು ಅವರೂ ನಮ್ಮಂತೆಯೇ ಎಂದು ಅವರನ್ನು ಪ್ರೇರೇಪಿಸಬೇಕು. ಇದಕ್ಕಾಗಿ ನಮ್ಮ ಸಿ ಡಬ್ಲ್ಯೂ ಎಸ್ನ ನಮ್ಮ ಏನು ಬಿ ಆರ್ ಸಿನಲ್ಲಿ ಇರ್ತಾರೆ ಅವರು ಕೂಡ ತುಂಬ ನಿಮಗೆ ವರ್ಕೌಟ್ ಮಾಡಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಓಕೆನಾ? ಸಮುದಾಯ ಏನು ಮಾಡಬೇಕಪ್ಪ ಪಾತ್ರಗಳು, ಅದನ್ನು ಸಮುದಾಯ ಸಪೋರ್ಟ್ ಮಾಡ್ತಾರೆ. ಓಕೆ, ಏನೇನು ಸಂಪನ್ಮೂಲಗಳು ಅದು ಪ್ರತಿಯೊಂದಕ್ಕೂ ಎಲ್ಲ ಇದೆ, ಇದನ್ನು ನೀವು ನೋಡ್ಕೊಳ್ಳಿ. ವಿಶೇಷ ಅಗತ್ಯವುಳ್ಳ ಮಕ್ಕಳ ಆರೈಕೆ ಇದೇ ನಾಳೆ ಇರೋದು ಇಂಪಾರ್ಟೆಂಟ್. ನಮ್ಮ ಶಾಲಾ ವ್ಯವಸ್ಥೆಯಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ಸಹ ದಾಖಲಾಗಿರ್ತಾರೆ. ಸಾಮಾನ್ಯವಾಗಿ ಮಕ್ಕಳನ್ನು ನೋಡಿಕೊಳ್ಳಲು ವಿಶೇಷ ಶಿಕ್ಷಕರನ್ನು ನೇಮಕ ಮಾಡಲಾಗುತ್ತೆ. ಸಂಭ್ರಮ ಶನಿವಾರ ಚಟುವಟಿಕೆಗಳ ಸಮಯದಲ್ಲಿ ವಿಶೇಷ ಶಿಕ್ಷಕರು ಈ ಮಕ್ಕಳೊಂದಿಗೆ ಇರುತ್ತಾರೆ ಮತ್ತು ಚಟುವಟಿಕೆಗಳ ಸಂಬಂಧಿಸಿದ ಎಲ್ಲ ಪರಿಕಲ್ಪನೆಗಳನ್ನು ವಿವರಿಸುತ್ತಾರೆ ಹಾಗೂ ಮಾರ್ಗದರ್ಶನ ಮಾಡುತ್ತಾರೆ. ಎಲ್ಲ ಸಂಬಂಧಿತ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತದೆ. ಒಂದು ವೇಳೆ ಶಾಲೆಯಲ್ಲಿ ಶಿಕ್ಷಕರು ಲಭ್ಯವಿಲ್ಲದಿದ್ದರೆ ಈ ಮಕ್ಕಳ ಪೋಷಕರು ಪೋಷಕರನ್ನು ತಮ್ಮ ಮಗುವಿನೊಂದಿಗೆ ಭಾಗವಹಿಸುವಂತೆ ಹೇಳಬಹುದು. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ತರಬೇತಿ ಪಡೆದ ಶಿಕ್ಷಕರು ಸಹ ಈ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಿ ತೊಡಗಿಸಿಕೊಳ್ಳಬಹುದು. ಶಿಕ್ಷಕ ಸಂಯೋಜಕರ ಸಹಾಯದಿಂದ ಮುಂಚಿತವಾಗಿ ಉತ್ತಮವಾಗಿ ಚಟುವಟಿಕೆಗಳನ್ನು ಶಿಕ್ಷಕರು ಯೋಜಿಸಬೇಕು ಮತ್ತು ಪ್ರತಿ ಚಟುವಟಿಕೆಗೆ ಮಕ್ಕಳನ್ನು ಮಾನಸಿಕವಾಗಿ ಸಿದ್ಧಪಡಿಸಬೇಕು.
ರಾಷ್ಟ್ರೀಯ ವೃತ್ತಿ ಸೇವೆ, ರೈಟ್. ಉದಾಹರಣೆ ಏನಪ್ಪ, ಶಾಲಾ ಶಿಕ್ಷಣ ನಿರ್ದೇಶನಾಲಯ ಶಿಕ್ಷಕರು ಕಾರ್ಯಕ್ರಮದ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡ ನಂತರ ಸ್ಥಳೀಯ ಸನ್ನಿವೇಶಗಳಿಗೆ ಅನುಗುಣವಾಗಿ ವಿವಿಧ ಸಂಭ್ರಮ ಶನಿವಾರ ದಿನಗಳ ಚಟುವಟಿಕೆಗಳನ್ನು ಗುರುತಿಸಬಹುದು. ವಿವಿಧ ವರ್ಗಗಳ ವಿಶೇಷ ಚೇತನ ಮಕ್ಕಳ ಅಗತ್ಯತೆಗಳು, ವಿವಿಧ ಚಟುವಟಿಕೆಗಳು, ಅವರು ತೆಗೆದುಕೊಳ್ಳುವ ಸಮಯ, ಚಟುವಟಿಕೆಗಳ ಕ್ರಮ ಇತ್ಯಾದಿಗಳನ್ನು ನೋಡಬಹುದು. ಹಲವು ನಿಗದಿತ ಮಾದರಿ ಚಟುವಟಿಕೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಇವುಗಳಿಂದ ಮಕ್ಕಳ ಅಗತ್ಯತೆಗಳು ಮತ್ತು ಸಂದರ್ಭಗಳಿಗೆ ಅನುಗುಣವಾಗಿ ಚಟುವಟಿಕೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಶಿಕ್ಷಕರು ಸ್ಥಳೀಯ ಅವಶ್ಯಕತೆಗಳನ್ನು ಗಮನದಲ್ಲಿರಿಸಿಕೊಂಡು ತಮ್ಮದೇ ಆದ ಚಟುವಟಿಕೆಗಳನ್ನು ವಿನ್ಯಾಸಗೊಳಿಸಬಹುದು. ಏನಪ್ಪ ಒಂದು ಉದಾಹರಣೆ, ಇಲ್ಲಿ ತುಂಬ ಉದಾಹರಣೆ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಸ್ಮಾರಕಗಳು, ವಸ್ತು ಸಂಗ್ರಹಾಲಯ ಭೇಟಿ, ಕರಕುಶಲ ಸೆಣಬು ತಯಾರಿಕೆ, ಕಸದಿಂದ ರಸ, ಪರಿಸರ ಸರೀಕರಣ, ಮೌಲ್ಯ ಮತ್ತು ಶಾಂತಿ ಶಿಕ್ಷಣ, ಎಷ್ಟೊಂದಿದಾವೆ ನೋಡ್ರಿ. ಸಿ, ಇವೆಲ್ಲ ಇದ್ದಾವೆ. ಇವೆಲ್ಲ ಏನಂದರೆ ಎವ್ರಿ ಸಾಟರ್ಡೆ ನೀವು ನೋಡ್ಕೊಂಡು ಹೋಗ್ಬೇಕು. ವಿಜ್ಞಾನ ಎ ಅಂದರೆ ಸಾರಿ ಏನೋ ಬ್ಯಾಗ್ಲೆಸ್ ಡೇ ದಿವಸ ಏನೇನು ಮಾಡಬೇಕು ಅಂತ ಕಂಪ್ಲೀಟ್ ಡೀಟೇಲ್ ನೂರ ಎಂಟು ಪುಟಗಳ ಇದಿದೆ, ಏನಪ್ಪ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಇದೆ. ಸೊ ಇದನ್ನು ಕನ್ನಡದಲ್ಲಿ ಕೊಟ್ಟಿದ್ದಾರೆ ನಮ್ಮ ಡಿ ಎಸ್ ಆರ್ ಟಿನವರು. ನೀವು ಇದನ್ನು ಮಕ್ಕಳ ನೋಡಿ ಭಾಗವಹಿಸುವಾಗ ಅವರ ಆಸಕ್ತಿ, ತಂಡದಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ, ಪರಸ್ಪರ ಕೌಶಲ್ಯವನ್ನು ಅಭಿವೃದ್ಧಿ ಮಾಡೋದು, ವೈಜ್ಞಾನಿಕ ಕೌಶಲ್ಯಗಳನ್ನು ಬೆಳೆಸ್ಕೊಳ್ಳೋದು, ಸೊ ಇವನ್ನೆಲ್ಲ ಮಕ್ಕಳಿಗೆ ತಾವುಗಳು ನಾಳಿನ ಒಂದು ದಿನದಲ್ಲಿ ತಿಳಿಸ್ಕೊಡ್ಬೇಕಾಗತ್ತೆ. ಮತ್ತು ಮುಂದಿನ ಸಾರಿ ಏನಿದೆಯಪ್ಪ ಅಂದರೆ, ನಾಳೆ ಫಸ್ಟ್ ಯಾವುದಿದೆಯಪ್ಪ, ನಾಳೆ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಇದೆ. ಇದನ್ನು ನಾಳೆ ಮಾಡಿ ಫಸ್ಟು ತಾವುಗಳು. ಮುಂದಿನ ಜುಲೈನಲ್ಲಿ ನಾನು ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಬಗ್ಗೆ ಏನೇನು ಚಟುವಟಿಕೆ ಹಮ್ಮಿಕೋಬೇಕು ಅನ್ನೋದನ್ನು ನಾನು ಮತ್ತೆ ನಿಮಗೆ ಇನ್ನೊಂದು ಸ್ಲೈಡಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ಇನ್ನೊಂದು ಏನಂದರೆ ಶೈಕ್ಷಣಿಕ ಮಾರ್ಗದರ್ಶಿ ಇದೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್. ಇದರಲ್ಲಿ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಈ ಮಕ್ಕಳಿಗೆ ಜೂನ್ ತಿಂಗಳಲ್ಲಿ ಏನು ಮಾಡಬೇಕು, ಸಂಭ್ರಮ ಶನಿವಾರದ ಕುರಿತು ಚಟುವಟಿಕೆ ಬ್ಯಾಂಕ್ ಪ್ರತಿ ತಿಂಗಳ ಮೂರನೇ ಶನಿವಾರದಂದು ನೋ ಬ್ಯಾಗ್ ಡೇ ನಿಮಿತ್ತ ಕೈಗೊಳ್ಳಬಹುದಾದ ಚಟುವಟಿಕೆ ನೂರ ಐವತ್ತಾರರಿಂದ ನೂರ ಐವತ್ತೆಂಟು ಪುಟ ನೋಡ್ಕೊಂಬಂದ್ಬೇಡ. ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಕೂಡ ಏನಿದೆ, ಏನು ಕೊಟ್ಟಿದ್ದಾರೆ, ನೂರ ಐವತ್ತಾರು ಹ್ಞೂ okay, see one fifty six, okay one fifty seven, ನೂರ ಐವತ್ತೆಂಟು ಕಲಿಕೋತ್ಸವ, ಹಾಂ ಕಲಿಕಾ ಬಲವರ್ಧನೆ, ಕಲಿಕಾ ಪ್ರೇರಣೆಗಳು, ಸಂಭ್ರಮ ಶನಿವಾರ ಕುರಿತ ನೋ ಬ್ಯಾಗ್ ಚಟುವಟಿಕೆ ನಿಮಿತ್ತ ಕೈಗೊಳ್ಳಬಹುದಾದ ಚಟುವಟಿಕೆಗಳು. ಇದು ಶಿಕ್ಷಣ ಮಾರ್ಗದರ್ಶಿಯಲ್ಲಿ ಕೂಡ ಇದೆ. ಕಾರ್ಯಕ್ರಮದ ಉದ್ದೇಶಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು, ಮಕ್ಕಳಲ್ಲಿ ಧನಾತ್ಮಕ ಬದಲಾವಣೆ ತರುವ ಮೂಲಕ ನಾಗರಿಕ ಪೌರ ಪ್ರಜ್ಞೆಯನ್ನು ಬೆಳೆಸುವುದು, ಚಟುವಟಿಕೆ ಆಧಾರಿತ ಅನ್ವಯಿಕ ಕಲಿಕೆಯನ್ನು ಉಂಟು ಮಾಡುವುದರ ಮೂಲಕ ಮಕ್ಕಳ ಭಾಗವಹಿಸುವಿಕೆಯನ್ನು ಪ್ರೇರೇಪಿಸುವುದು, ಮಕ್ಕಳಿಗೆ ಶೈಕ್ಷಣಿಕ ಭೌತಿಕ ಹೊರೆಯನ್ನು ಕಡಿಮೆ ಮಾಡುವುದು, ಮೌಲ್ಯಾಧಾರಿತ ಶಿಕ್ಷಣದ ಮೂಲಕ ಮಕ್ಕಳಲ್ಲಿ ಸಮಗ್ರ ವ್ಯಕ್ತಿತ್ವವನ್ನು ಬೆಳೆಸುವುದು, ಕಾರ್ಯಕ್ರಮದ ಆಯೋಜನೆ ಮತ್ತು ಅನುಷ್ಠಾನ. ಓಕೆ, ಅರಿವು ನೋಡಿ, ಈ ಮೂರು ಅರಿವು, ಅನುಭವ, ಅವಲೋಕನ, ಈ ಮೂರು ಅಂಶಗಳನ್ನು ಅಲ್ಲಿ ಇದು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ನೋಡಿ, ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಜೂನ್ ಇಲ್ಲಿಯೂ ಕೂಡ ಕೊಟ್ಟಿದ್ದಾರೆ, ರೈಟ್. ಸೊ ಇದ್ರ ಪ್ರಕಾರ ತಾವುಗಳು ಕ್ರಮ ವಹಿಸಬೇಕು ಅಂತ ಅನ್ನೋದನ್ನು ಈ ಒಂದು ಶಿಕ್ಷಣ ಮಾರ್ಗದರ್ಶಿಯಲ್ಲಿ ಕೂಡ ಈ ಒಂದು ಅಂಶವನ್ನು ತಿಳಿಸಿದ್ದಾರೆ. ಆಗ್ಬೋದಲ್ಲ. ಸೊ ಸಂಭ್ರಮ ಶನಿವಾರಕ್ಕಾಗಿ ಇಷ್ಟೆಲ್ಲ ವಿಷಯಗಳಿದೆ. ತಾವುಗಳು ಒಂದು ಸುತ್ತಮುತ್ತ ಇರ್ತಕ್ಕಂತಹ ಏನು ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳು ಇರ್ತಾರೆ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಥರ ಡಿಸಬಿಲಿಟಿಯನ್ನು ಗುರುತಿಸಿದ್ದಾರೆ. ಕಿವಿ ಕೇಳದೇ ಇರೋ ಮಕ್ಕಳು, ಕಣ್ಣು ಕಾಣದೇ ಇರುವಂಥ ಮಕ್ಕಳು, ಅಥವಾ ಏನಪ್ಪ ಬೇರೆ ಬೇರೆ ಡಿಸಬಿಲಿಟಿ ಇರುವಂಥ ಮಕ್ಕಳು ಇರ್ತಾರೆ. ಅವ್ರನ್ನೆಲ್ಲ ಗುರುತಿಸ್ಬೋ ಅವ್ರನ್ನ ಮುಖ್ಯವಾಹಿನಿ ತರುವಂಥ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನೀವು ಮಾರ್ಗದರ್ಶನ ಮಾಡಿ ಈ ಒಂದು ಸಂಭ್ರಮ ಶನಿವಾರವನ್ನು ಸಕ್ಸಸ್ಫುಲ್ಲಾಗಿ ನೀವು ಈವೆಂಟನ್ನು ಮಾಡಿ ಇದನ್ನು ವರದಿಯನ್ನು ಕೊಟ್ರಿ ಅಂದರೆ ನಿಜವಾಗ್ಲೂ that was a very good wonderful activity ಆಗುತ್ತೆ. ಸೊ ಬನ್ನಿ, ಈ ನಿಟ್ಟಿನಲ್ಲಿ ನಾವೆಲ್ಲ ಇಲಾಖೆಗೋಸ್ಕರ ಒಳ್ಳೆ ಕೆಲಸವನ್ನು ಮಾಡಿ ನಮ್ಮ ವಿದ್ಯಾರ್ಥಿಗಳ ಒಳ್ಳೆ ಸಮಾಜವನ್ನು ಕಟ್ಟೋಣ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಇದನ್ನು ವೀಕ್ಷಣೆ ಮಾಡಿದಂಥ ಎಲ್ರಿಗೂ thank you, ವಂದನೆಗಳು, ನಮಸ್ಕಾರ, ಟೇಕ್ ಕೇರ್, ಬಾಯ್.